ಹಲೋ
ನಾನಯ್ಯ ಸಂತೋಷ್.
ಡ್ಯಾಡ್.
ಹಾ, ನನ್ ಕಾಗದ ಬಂತು. ನಾವು ಜನರಲ್ ಹಾಸ್ಟೆಲ್ ಮೆಂಬರ್ಸ್ ಎಲ್ಲ ಒಂದೇ ತೀರ್ಮಾನಕ್ಕೆ ಬಂದಿದ್ದೀವಿ. ನಿನಗೆ ನಮ್ಮ ಸಪೋರ್ಟ್ ಇದೆ. ಗೋ ಅಹೆಡ್ ಐಸೆ.
ಮಗು ಅಂತೂ ನನ್ನ ತುಂಬಾ ಹಚ್ಕೊಂಡ್ಬಿಟ್ಟಿದೆ, ಆದ್ರೆ ಅವಳೇ ಸ್ವಲ್ಪ.
ಮಗು ಹಚ್ಕೊಂಡಿದೆ ಅಂದಮೇಲೆ ತಾಯಿದೇನಯ್ಯ? ಸೊಸೆ ಜೊತೆಲಿ ರೆಡಿಮೇಡ್ ಮೊಮ್ಮಗುನು ಬರುತ್ತಲ್ಲಯ್ಯ. ಒಂಬತ್ತು ತಿಂಗಳು ಕಾಯ್ಬೇಕಾಗಿಲ್ಲ. ಕೆಟ್ಟ ಪಟ್ಟ ಪದಾರ್ಥನೆಲ್ಲ ಪ್ರಮೋಟ್ ಮಾಡ್ತೀಯ, ನಿನ್ನನ್ನು ನೀನೇ ಪ್ರಮೋಟ್ ಮಾಡ್ಕೊಳಕ್ಕಾಗಲ್ವಾ? ಹಾ, ಮುಗ್ಗಯ್ಯ ಮುಂದೆ. ಹಾ, all is fair in war and love.
ನಿಮ್ಮನ್ನೆಲ್ಲ ತುಂಬಾ ಮಿಸ್ ಮಾಡ್ತಿದ್ದೀನಿ. Bye.
Santosh please.
I love you,
ನಾನು ಒಂದ್ ಮಗುವಿನ ತಾಯಿ.
but I love you.
You are the most silly stupid person in the world.
Still I love you.
ಯಾಕೆ ಇನ್ನೂ ನಿದ್ದೆ ಬರ್ಲಿಲ್ವಾ?
ಇಲ್ಲ, ಏನೋ ಚಿಂತೆ ರೀ. ಇದನ್ನ ಧರ್ಮ ಒಪ್ಪುತ್ತಾ
<laughs> ಅಯ್ಯೋ ಪೆದ್ದಿ, ಇದೇನಾ ನಿನ್ ಚಿಂತೆ? ನೋಡು, ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಅಥರ್ವ ವೇದದಲ್ಲಿ ಹೇಳಿದೆ, ಉದೀರ್ಶ್ವ ನಾರಿ ಅಭಿಜೀವಲೋಕಂ ಗತಾ ಸುಮೇತಂ ಉಪಶೇಷಯೇಹಿ ಹಸ್ತಗ್ರಾಭಸ್ಯ ದಿದಿಶೋಸ್ತವೇದಂ ಪುನರ್ಜನಿತ್ವಂ ಅಭಿಸಂಭೂತ. ಅಂದ್ರೆ ಒಂದು ಸತ್ತ ಗಂಡನ ಶವದ ಪಕ್ಕದಲ್ಲಿ ಕೂತ್ಕೊಂಡು ಹೆಣ್ಣು ಅಳ್ತಾ ಇದ್ದಾಗ ಹೇಳಿದ ಮಾತಿದೆ. ಯಾಕಮ್ಮ ಅಳ್ತೀಯ ಹೇಳು, ಹೊರಗ ಬಾ, ಹೊಸ ಜೀವನ ಪ್ರಾರಂಭ ಮಾಡು, ಬೇರೆ ಗಂಡನ ಮದುವೆಯಾಗುವು ಅಂತ ಹೇಳಿದೆ ಗೊತ್ತಾ?
ರೀ? ನಮ್ ಧರ್ಮದಲ್ಲಿ ಇಂಥದ್ದೆಲ್ಲ ಹೇಳಿದ್ಯಾ?
ಇನ್ನೂ ಅನೇಕ ದೊಡ್ಡ ದೊಡ್ಡ ವಿಚಾರ ಹೇಳಿದ್ದಾರೆ. ನೋಡು, ನಮ್ಮ ಧರ್ಮ ಯಾವತ್ತೂ ಮನುಷ್ಯ ವಿರೋಧಿ ಅಲ್ಲ ಕಣೆ. ಆದ್ರೆ ಕೆಲವರು ಈ ಧರ್ಮದ ಅರ್ಥವನ್ನ ಹೇಗ್ಯಾಗೂ ತಿರುಚಿ ಅದಕ್ಕೆ ಅಪಾರ್ಥ ತಂದು ಬಿಟ್ಟಿದ್ದಾರೆ. ಇವತ್ತು ನಾವು ಮಾತಾಡೋ ಕ್ರಾಂತಿ, ಬದಲಾವಣೆ, ವೈಚಾರಿಕತೆ ಇವೆಲ್ಲ ಯಾವತ್ತೋ ನಮ್ಮ ದೇಶದಲ್ಲಿ ನಡೆದು ಹೋಗಿದೆ. ನೋಡು, ಅಂತಃಸಾಕ್ಷಿ ಒಂದೇ ದೊಡ್ಡ ಧರ್ಮ. ಬಾ, ಬೆಳದಿಂಗಳ ರಾತ್ರಿಲಿ ಮಗ, ಸೊಸೆ, ಮೊಮ್ಮಗು ಎಲ್ಲ ಕೂತು ನಿನ್ ಕೈ ತುತ್ತು ತಿನ್ನೋ ದಿನ ಬೇಗ ಬರಲಿ.
ಹಾ,
Most silly, stupid, horrible and crack person in the world ಮಾತಾಡ್ತಾ ಇದ್ದೀನಿ.
ಅವೆಲ್ಲ ನನ್ನ ಬಿರುದುಗಳಪ್ಪ, ಬೇರೆ ಯಾರಿಗೂ ಬಿಟ್ಕೊಡಲ್ಲ.
I am sorry Santosh, ನಾನು ನಿಮ್ಗೆ ಏನೇನೋ ಅಂದ್ಬಿಟ್ಟೆ. ನೀವು ನನ್ನ ಚೆನ್ನಾಗಿ ಬೈದ್ಬಿಡಿ ಪ್ಲೀಸ್.
ಏನಂತ ಬೈಲಿ? ತುಂಬಾ ಬುದ್ಧಿವಂತೆ, ಸ್ವಲ್ಪ ದಡ್ಡಿ, ತುಂಬಾ ವಿದ್ಯಾವಂತೆ, ಸ್ವಲ್ಪ ಬುದ್ಧು, ತುಂಬಾ ಧೈರ್ಯಶಾಲಿ, ಸ್ವಲ್ಪ ಅಳುಮುಂಜಿ, ಸ್ವಲ್ಪ ಶಾಂತ ಸ್ವಭಾವ, ತುಂಬಾ ಕೋಪ.
ಸೋನು ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ದಾಳೆ. ಅಂಕಲ್ನ ನೋಡ್ಬೇಕು ಅಂತ ತುಂಬಾ ಹಠ ಮಾಡ್ತಾ ಇದ್ದಾಳೆ.
ಸೋನಾಲಿ ಮಾತ್ರನಾ?
ನಾನು ಕೂಡ.
ನಾನು ಕೂಡ.
ಮತ್ತ್ಯಾಕೆ ಈ ಕಡೆ ಮುಖ ತೋರಿಸ್ತಾ ಇಲ್ಲ?
ಹೇಗೆ ತೋರಿಸ್ಲಿ? ಅದೇನೋ ಇತ್ತೀಚೆಗೆ ನಾನು ನೋಡಿದ್ರೆ ನಿಮ್ಗೆ, ನನ್ ನನ್ನ ಮುಖ ನೋಡಿದ್ರೆ ನಿಮ್ಗೆ ಆಗ್ತಾ ಇಲ್ಲ, ಅದೇನೋ ಡಿಸ್ಟರ್ಬ್ ಆಗ್ತಾ ಇದ್ದೀರಾ. ಹೇಗಾದ್ರೂ ನಿಮ್ ಬಾಳಲ್ಲಿ ಕಿಂಚಿತ್ತಾದ್ರೂ ಸಂತೋಷ ತರಬೇಕು ಅನ್ನೋದೇ ನನ್ನ ಆಸೆ. ಆದ್ರೆ ನಾನು ಅಬ್ಸರ್ವ್ ಮಾಡ್ತಾನೆ ಇದ್ದೀನಿ, ನಾನು ನೋಡಿದ್ರೆ ನಿಮ್ಗೆ ಇರಿಟೇಟ್ ಆಗ್ತಾ ಇದೆ.
ಅದು ಇರಿಟೇಷನ್ ಅಲ್ಲ ಸಂತೋಷ್, ನನ್ನೊಳಗ್ ಕುದೀತಾ ಇರೋ ಜ್ವಾಲಾಮುಖಿ, ಸರಿ ತಪ್ಪುಗಳ ನಡುವೆ ತೂಗಾಡ್ತಾ ಇರೋ ಜೋಕಾಲಿ. ನಂಗೆ ಏನು ತಿಳಿತಾ ಇಲ್ಲ. ನಂಗೆ ನೀವೇ ಗೈಡ್ ಮಾಡಬೇಕು ಪ್ಲೀಸ್.
ಮನುಷ್ಯ ಮನುಷ್ಯನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಸ್ವಲ್ಪ ವ್ಯತ್ಯಾಸ ಆದ್ರೂ ಏನೆಲ್ಲ ಅನಾಹುತ ಆಗ್ಬಿಡುತ್ತಲ್ಲ. ನಾವು ಹೇಳೋದೇ ಒಂದು, ಅರ್ಥ ಆಗೋದೇ ಇನ್ನೊಂದು. ಪರಿಣಾಮ the heart aches. Anyway, ನಾನು ನಿಮ್ಮನ್ನ ತುಂಬಾ ಮಿಸ್ ಮಾಡಿದೆ. Thanks for the call. So ಯಾವಾಗ ಮೀಟ್ ಮಾಡೋಣ? ಅಲ್ಲಿ ಹೋ ನಾಳೆ ನಾಳೆ ಒಂದು ಇಂಪಾರ್ಟೆಂಟ್ ಬರ್ತ್ಡೇ, ನೀವು ಸೋನಾಲಿ ಬರಬೇಕು.
ಖಂಡಿತ ಬರ್ತೀನಿ.
Hi goldfish uncle.
Hi Sonali. Hmm ವಾ ಓ ಹ್ಮ್, ಯಾಕೆ ಇಷ್ಟು ದಿನ ಅಂಕಲ್ ನೋಡಕ್ ಬರಲಿಲ್ಲ?
ಮಮ್ಮಿ ಕರ್ಕೊಂಡ್ ಬರ್ಲಿಲ್ಲ.
ಆ ಹಾ, ಬ್ಯಾಡ್ ಮಮ್ಮಿ. ಹಾ, ಮಮ್ಮಿಗೆ ಅಂಕಲ್ ಮೇಲೆ ತುಂಬಾ ಕೋಪನಾ?
ಹ್ಮ್.
ಓ sorry. Hmm,
Hi Santosh,
hi Subhashini.
wish you a very happy birthday. ಇನ್ಮೇಲೆ ನಿಮ್ ಜೀವನದಲ್ಲಿ ಯಾವಾಗ್ಲೂ ಹೂಮಳೆ ಸುರಿಲಿ. ತಗೊಳ್ಳಿ ಈ ಸ್ಮಾಲ್ ಗಿಫ್ಟ್.
ಸಾರಿ, ಇಂಪಾರ್ಟೆಂಟ್ ಬರ್ತ್ಡೇ ಅಂದ ತಕ್ಷಣ ನನ್ ಬರ್ತ್ಡೇ ಅನ್ಕೊಂಡ್ಬಿಟ್ರಾ? ಅಯ್ಯಯ್ಯೋ, ಇವತ್ತು ನನ್ ಬರ್ತ್ಡೇ ಅಲ್ಲ, ನಮ್ಮ ಅಮ್ಮಂದು.
ಅಮ್ಮಂದ? ಮತ್ತಮ್ಮ ಇಲ್ಲಿ ಕಾಣಿಸ್ತಾ ಇಲ್ಲ?
ಇಲ್ಲಿಲ್ಲ, ಮೂರ್ ಸಾವಿರ ಮೈಲ್ ಆಚೆ ಇದ್ದಾರೆ. ಇವತ್ತು ನಮ್ಮಮ್ಮಂದು ಮಾತ್ರ ಅಲ್ಲ, ನಿಮ್ಮಮ್ಮಂದು ಇವತ್ತೇ ಬರ್ತ್ಡೇ. ಅರ್ಥ ಆಗಿಲ್ವಾ? ಬನ್ನಿ ಬನ್ನಿ, ನಾನ್ ಹೇಳಿದ ಇಂಪಾರ್ಟೆಂಟ್ ಬರ್ತ್ಡೇ ಇವ್ರದೇ. ಇವತ್ತು ನವೆಂಬರ್ ಒಂದನೇ ತಾರೀಕು.
ಓ, ಕನ್ನಡ ರಾಜ್ಯೋತ್ಸವ.
ಎಸ್, ಅಸ್ಸಾಮಲ್ಲಿ ಗೊತ್ತಿರೋ ಒಬ್ಬರೇ ಕನ್ನಡಿಗರು ನೀವು. ನಿಮ್ಮನ್ ಬಿಟ್ಟು ಹೇಗೆ ಸೆಲೆಬ್ರೇಟ್ ಮಾಡ್ಲಿ? ಪುಟಿ, ಕೇಕ್ ರೆಡಿ.
ಕೇಕ್ ಕಟ್ ಮಾಡೋಣ.
ಎಸ್, ಎಲ್ಲಿ ಶುರು ಮಾಡ್ಲಿ? ಹೇಗೂ ತುಂಬಾ ದಿನದಿಂದ ಕೇಳ್ತಿದ್ದಾರೆ, ಬೆಳಗಾಂನ ಕಟ್ ಮಾಡಿ ಮಹಾರಾಷ್ಟ್ರ ಕೊರಿಯರ್ ಮಾಡ್ಬಿಡೋಣ, ಕಾಸರಗೋಡ್ನ.
ಹ್ಮ್,
ಓ ಇಲ್ವೇ ಇಲ್ಲ, ಶುರು ಮಾಡೋಣ. Happy
happy birthday
ಏ ಬೇಡ,
birthday to.
ಟು.
ಕರ್ನಾಟಕ ಕಟ್ ಮಾಡಕ್ ಮನ್ಸ್ ಬರ್ತಾ ಇಲ್ಲ.
ಆ ನಿಜವಾದ ಕನ್ನಡತನ ಅಂದ್ರೆ ಇದು. ನಾನ್ ಕರ್ನಾಟಕ ಮುಟ್ತೀನಾ? ನಮ್ಮೊಳಗೆ ಈ ಸ್ಪಿರಿಟ್ ಇರೋವರೆಗೂ ಕರ್ನಾಟಕ ಒಂದು ಅಸ್ಸಾಮೋ ಜಮ್ಮು ಕಾಶ್ಮೀರೋ ಆಗ ಸಾಧ್ಯನೇ ಇಲ್ಲ. ಸಾರಿ ಪುಟ, ಈ ಕೇಕನ್ನು ಕಟ್ ಮಾಡಂಗಿಲ್ವಂತೆ, ಬೇಜಾರಾಯ್ತಾ?
ಇಲ್ಲ, ಸಿರಿಗನ್ನಡಂ ಗೆಲ್ಗೆ.
ಓ, ಸಿರಿಗನ್ನಡಂ ಬಾಳ್ಗೆ. ಹೋಗು, ಫ್ರಿಜ್ಜಲ್ಲಿ ಟೊಮೆಟೊ ಸಾಸ್ ಇದೆ, ಪೂರ್ತಿ ಮುಗಿಸ್ಬಿಡು.
ಹ್ಮ್,
ರಾಜ್ಯೋತ್ಸವಕ್ಕೆ ಅಂತ ನವೆಂಬರ್ ಫಸ್ಟ್ ಇದೆ, ಸ್ವಾತಂತ್ರ್ಯೋತ್ಸವಕ್ಕೆ ಅಂತ ಆಗಸ್ಟ್ ಫಿಫ್ಟೀನ್ತ್ ಇದೆ. ಅದೇ ತರ ಪ್ರೇಮಿಗಳೋತ್ಸವ ಅಂತ ಒಂದು ಪ್ರತ್ಯೇಕವಾದ ದಿನ ಇರ್ಬೇಕಿತ್ತು.
ಅಂದ್ರೆ
ಅಲ್ಲ, ಒಂದು ಹುಡುಗ ಹುಡುಗಿನ ಪ್ರೀತಿಸಿದಾಗ ಹೇಗೆ ಹೇಳೋದು, ಯಾವಾಗ ಹೇಳೋದು ಅಂತ ಕನ್ಫ್ಯೂಷನ್ ಇದ್ದೇ ಇದೆ. ಅದಕ್ಕೆ ಅಂತಾನೆ ಪ್ರೇಮಿಗಳೋತ್ಸವ ಅಂತ ಪ್ರತ್ಯೇಕ ದಿನ ಇಟ್ಟು ಅವತ್ ಯಾರು ಯಾರ ಮೇಲೆ ಇಷ್ಟಾನೋ ಹೋಗಿ ಓಪನ್ ಹೇಳ್ಬೋದಪ್ಪ ಅಂತ ಮಾಡ್ಬೇಕಿತ್ತು.
ಇದೆ ಅಸ್ಸಾಂ ಕಲ್ಚರ್ನಲ್ಲಿ ಬಿಹು ಡ್ಯಾನ್ಸ್ ಅಂತ ಇದೆ. ಮದ್ವೆ ಆಗ್ಬೇಕು ಅಂತಿರೋ ಹುಡ್ಗ ಹುಡ್ಗಿರು ಡ್ಯಾನ್ಸ್ ಮಾಡ್ತಾನೆ ಒಬ್ರನ್ನೊಬ್ರು ಒಪ್ಪಿಗೆ ಕೇಳ್ತಾರೆ.